ಯಾವ ಮೋಡದ ಹನಿಯೋ, ಯಾವ ದಡದ ದನಿಯೋ, ತರಲಿ ದೇವರ ಭರವಸೆ ನಿಸ್ವಾರ್ಥ ಜೀವಕ್ಕೆ. ಮರೆತಾಗೋಗಿದೆ ಎಂದು ನಗಲು ಹೊರೆ ಹೆಚ್ಚ.
ಹಲೋ
ಹಲೋ
ನಾಗವೇಣಿ ಅವರೇ,
ಹೇಳಿ.
ನಿಮ್ಮ ಹಸ್ಬೆಂಡ್ ರಾಜು ಅವ್ರು ಎಲ್ಲಿದ್ದಾರಮ್ಮ?
ಹಸ್ಬೆಂಡ್ ಅಲ್ಲ ಅವ್ರು, ನಾನು ಅವ್ರ ಮಗಳು.
ಓಕೆ, ನಿಮ್ಮ ಅಮ್ಮ ಎಲ್ಲಮ್ಮ?
ನಮ್ಮಮ್ಮ ಇಲ್ಲೇ ಇದ್ದಾರೆ.
ಕೊಡಿಮ್ಮ.
ಒಂದು ನಿಮಿಷ ಸರ್, ಒಂದು ನಿಮಿಷ ಇರಿ.
ಹಲೋ.
ಹಲೋ ನಾಗವೇಣಿ ಅವರು,
ಹಾಂ ಹೇಳಿ ಸರ್.
ನಿಮ್ಮ ಹಸ್ಬೆಂಡ್ ಎಲ್ಲಿದ್ದಾರಮ್ಮ ಈಗ?
ಹಸ್ಬೆಂಡ್ ಬೆಂಗ್ಳೂರಲ್ಲಿ ಇದ್ದಾರೆ ಸರ್.
ಏನು ಮಾಡ್ತೀರಮ್ಮ?
ಅವ್ರು ಏನೂ ಮಾಡ್ತಾಯಿಲ್ಲ ಸರ್, ಅವ್ರಿಗೆ ಸ್ವಲ್ಪ ಮೈಂಡ್ ಸರಿ ಇಲ್ಲ, ಅವ್ರು ಎಲ್ಲಿ ಬೇಕಾದ್ರೆ ಅಲ್ಲಿ ಇದ್ದಾರೆ ಸರ್.
ಅಲ್ಲ, ಮತ್ತು ಮೈಂಡ್ ಸರಿ ಇಲ್ಲ ಅಂದರೆ ಎಲ್ಲಿ ಬೇಕಲ್ಲಿ ಇದ್ದಾರೆ ಅಂದರೆ ಪೊಲೀಸ್ ಕಂಪ್ಲೇಂಟ್ ಏನಾರು ಕೊಟ್ಟಿದ್ದೀರಾ?
ಇಲ್ಲ ಸರ್.
ಯಾಕೆ ಅವ್ರು ಬೇಡವಾ ಈಗ?
ಬೇಡ ಅಂತ ಅಲ್ಲ ಸರ್, ಅವರು ಇಲ್ಲಿ ಮನೇಲಿ ಬಂದರೆ ಅವರು ಸರೀಗಿರಲ್ಲ ಸರ್. ತುಂಬ
ಅದಕ್ಕೆ ಟ್ರೀಟ್ಮೆಂಟ್ ಏನಾರು ಕೊಡಿಸ್ಬೇಕಲ್ವಾ? ಹಂಗಂತೇಳಿ ಬಿಟ್ಬಿಟ್ರೆ ಹೇಗಮ್ಮ?
ನಾವೆಲ್ಲ
ಹಂಗಂತೇಳಿ ಬಿಟ್ಟರೆ ಆಗುತ್ತೇನಮ್ಮ? ಟ್ರೀಟ್ಮೆಂಟ್ ಏನಾರು ಕೊಡಿಸ್ಬೇಕಲ್ವಾ? ಗಂಡ ಅಲ್ವಾ ಎಷ್ಟೇ ಆಗಲಿ.
ಹೌದು ಸರ್, ನಾವು ಗಂಡ ಅಂತಲೇ ಎಲ್ಲ ಮಾಡ್ಸಿದ್ದೀವಿ ಸರ್, ಯಾವುದಕ್ಕೂ ಇದಾಗಿಲ್ಲ. ಅವರು ಅಂದರೆ ಹಾಸ್ಪೆಟ್ಲಿಗೆ ಹೋದರೆ ಎಲ್ಲ ಕರೆಕ್ಟಾಗಿ ಮಾತಾಡ್ತಾರೆ ಸರ್.
ಹಾಂ
ಅದಕ್ಕೆ ಹಾಸ್ಪೆಟ್ಲಲ್ಲಿ ಏನಂತಾರೆ, ನಿಮಗೆ ಹುಚ್ಚು ಹಿಡ್ದೈತೆ, ಅವ್ರಿಗೆ ಏನೂ ಆಗಿಲ್ಲ, ಚೆನ್ನಾಗೇ ಅವರೆ ಅಂತ. ಮಾನಸ ಇದು ಶಿವಮೊಗ್ಗದಲ್ಲೆಲ್ಲ ಅಡ್ಮಿಟ್ ಮಾಡಿದ್ದು, ನಿಮ್ಹಾನ್ಸಿಗೆ ತೋರಿಸಿದ್ದೀವಿ, ಮದ್ರಾಸ್ ಹಾಸ್ಪಿಟ್ಲಲ್ಲೆಲ್ಲ ತೋರಿಸಿದ್ದೀವಿ.
ಹಾಂ
ಅಲ್ಲೆಲ್ಲ ಅವರು ಅಲ್ಲಿ ಅವರೆಲ್ಲ ಹೆಂಗೆ ಡಾಕ್ಟ್ರುಗಳು ಏನು ಕ್ವಶನ್ ಕೇಳ್ತಾರೆ ಅದಕ್ಕೆಲ್ಲ ಆನ್ಸರ್ ಮಾಡ್ತಾರೆ.
ಹಾಂ
ಇಲ್ಲಿ ಮನೆಗೆ ಬಂದರೆ ಇಲ್ಲಿ ತುಂಬ ಗಲಾಟೆ ಮಾಡೋದು, ಮತ್ತು ರೋಡಲ್ಲಿ ಸಿಕ್ಕಿದ್ದೆಲ್ಲ ಹಾಯ್ಕೊಂಡು ಓಡಾಡೋದು, ಮತ್ತು ನಮ್ಮ ಅಮ್ಮನ ಕಂಡರೆ ಓಡ್ಸ್ಕೊಂಡು ಹೋಗೋದು ಹೊಡಿಯೋಕ್ಕೆ. ಇಲ್ಲಿ ಏಂತಕ್ಕೆ ಬೇಕಂದ್ರೆ ಅದಕ್ಕೆ ಬೆಂಕಿ ಇಕ್ಕೋದು, ಯಾರ ಮೇಲೆ ಏನಾದರೂ ಎತ್ಕೊಂಬಂದ್ಬಿಡೋದು, ಅವರೆಲ್ಲ ಹೊಡಿಯೋದು ಬಡಿಯೋದು ಹೀಗೆಲ್ಲ ಮಾಡ್ತಾರೆ ಸರ್.
ಹಾಗಂತೇಳಿ ಅದು ರೋಡಿಗೆ ಬಿಟ್ಟರೆ ಆಗುತ್ತೇನಮ್ಮ? ಎಷ್ಟು ದಿನ ಆಯ್ತು ನಿಮ್ಮನ್ನು ಬಿಟ್ಟವರು?
ಅವರು ಆಗಲೇ ಐದಾರು ವರ್ಷ ಆಯಿತು ಸರ್.
ಮತ್ತು ಐದಾರು ವರ್ಷದಿಂದ ಏನು ಗಂಡನ ಹುಡ್ಕೋ ಪ್ರಯತ್ನ ಮಾಡಲಿಲ್ವಾ ನೀವು?
ಹುಡ್ಕೋದು ಪ್ರಯತ್ನ ಮಾಡಿಲ್ಲ. ಇಲ್ಲಿ ಆರ್ ಆರ್ ನಗರದಲ್ಲಿ ಇದ್ದಾರೆ ಅಂತ ನಮಗೆ ಗೊತ್ತು ಸರ್. ಅಂದರೆ ಬಂದರೂ ಅವರು ಇಲ್ಲಿ ಇರಲ್ಲ ಸರ್. ಬಂದರೂ ಏನು ಗೊತ್ತಾ, ಅಲ್ಲಿ ತೋಟ್ದಲ್ಲಿ ಹೋಗಿ ಗರಿ ಹಾಸ್ಕೊಂಡು ಮನಿಕೊಳ್ಳೋದು ನೈಟಲ್ಲಿ, ಮನೇಲಿ ಇರಲ್ಲ. ಮತ್ತು ಬೇರೆಯವ್ರ ಕೈಲೆಲ್ಲ ಜಗಳ ಮಾಡೋದು. ಅವ್ರು ಹಿಡ್ಕೊಂಡು ಹೊಡಿಯುವಾಗ ನಾವು ಕೇಳಕ್ಕೆ ಹೋದರೆ ಅವ್ರು ಏನು ಹೇಳ್ತಾರೆ, ನಿಮ್ಮ ಗಂಡಂಗೆ ಸರಿಗೆ ಬುದ್ಧಿ ಕಲಿಸು ಅಂತಂತಾರೆ. ಇವರು ಹೇಳಿದ ಮಾತು ಕೇಳಲ್ಲ, ಮನೇಲೂ ಇರಲ್ಲ ಸರ್. ಹಿಂಗೆ ನಮ್ಮ ಅಮ್ಮನ ಕಂಡರೆ ಓಡ್ಸ್ಕೊಂಡು ಹೋಗೋದು, ಹೊಡಿಯೋಕ್ಕೆ, ಸಾಯಿಸ್ಬಿಡ್ತೀನಿ ಅನ್ನೋದು, ಏನೇನೋ ಮಾಡ್ತಾರೆ ಸರ್.
ಈಗ ನಿಮ್ಮ ಅಮ್ಮನ ಮನೇಲಿ ನೀವಿದ್ದೀರಾ?
ಅದಕ್ಕೋಸ್ಕರ ನಾವು ಅದಕ್ಕೋಸ್ಕರ ನಾವು ಬಿಟ್ಬಿಟ್ಟಿದ್ದೀವಿ ಸರ್ ಅವ್ರನ್ನ. ಇಲ್ಲಾಂದರೆ ಅವ್ರಿಗೇನು ನಮ್ಗೆ ನಮ್ಗೇನು ಅವ್ರಿಗೆ ನಾವು ತಿಂದಿದ್ದು ಅವರು ತಿನ್ನಲಿ ಅಂತ ನಮಗೂ ಆಸೆ ಇದೆ ಸರ್. ನಮ್ಗೆ ಗಂಡ ಅಂತ ಆಸೆ ಇಲ್ವಾ ಸರ್? ಈ ಥರ ಎಲ್ಲ ಮಾಡೋದಕ್ಕೋಸ್ಕರ ನಾವು
ಅಲ್ಲಮ್ಮ, ಈಗ ಆ ವ್ಯಕ್ತಿ ಎಲ್ಲೋ ಫುಟ್ಪಾತಲ್ಲಿ ಕೂತ್ಕೊಂಡು ಆರ್ ಆರ್ ನಗರದಲ್ಲಿ ಆ ಮಳೇಲಿ ನೆನ್ಕೊಂಡು ಭಿಕ್ಷುಕನಿಗಿಂತ ಕಡಿಯಾಗಿದ್ದಾರೆ.
ಇಲ್ಲೂ ಅಷ್ಟೇ ಸರ್, ಇಲ್ಲೂ ಸ್ನಾನ ಮಾಡು ಅಂದರೆ ಮಾಡಲ್ಲ, ಬಟ್ಟೆ ಬಿಚ್ಚು ಅಂದರೆ ಬಿಚ್ಚಲ್ಲ. ಹೀಗೆಲ್ಲ ಊರಲ್ಲೆಲ್ಲನೂ ಗಲಾಟೆ ಮಾಡೋದು, ಅವ್ರು ಇವ್ರನ್ನು ಹೊಡಿಯಕ್ಕೆ ಹೋಗೋದು, ಅದಕ್ಕೆ ಇದಕ್ಕೆ ಬೆಂಕಿ ಇಕ್ಬಿಡೋದು, ಅವರೆಲ್ಲ ಹಿಡ್ಕೊಂಡು ಹೊಡಿಯೋದು, ನಾವು ಕೇಳಕ್ಕೆ ಹೋದರೆ ನಿಮ್ಮ ಗಂಡ ಸರಿ ಇಲ್ಲ ಅನ್ನೋದು, ಅದೆಲ್ಲ ನಮ್ಮ ಕಣ್ಣಿಂದ ನೋಡೋಕ್ಕಾಗಲ್ಲ ಸರ್. ಮನೆಯಲ್ಲೂ ಸರಿಗಿರಲ್ಲ ಅವರು. ಅದಕ್ಕೋಸ್ಕರ ನಾವು ಬಿಟ್ಬಿಟ್ಟಿದ್ದೀವಿ ಸರ್. ಮನೇಲಿದ್ರೂ ಮನೇಲಿರಲ್ಲ ಸರ್ ಅವರು. ಸುಮ್ಮನೆ ತಿರುಗ್ತಿರೋದೇ, ಎಲ್ಲಿ ಬೇಕಂದ್ರಲ್ಲಿ, ಮಳೆ ಅನ್ನಲ್ಲ, ಚಳಿ ಅನ್ನಲ್ಲ, ಬಿಸಿಲು ಅನ್ನಲ್ಲ, ಸುಮ್ಮನೆ ತಿರುಗ್ತಿರೋದೇ ಸರ್ ಇಲ್ಲೂ.
ಅದಕ್ಕೆ ಹೆಂಡ್ತಿ ಆದವರು ಅಥವಾ ನಿಮ್ಮ ಮನೆಯವರು ಅಥವಾ ಅವರ ಮಕ್ಕಳು ಅಥವಾ ಯಾರೋ ಅವ್ರ ರಿಲೇಟಿವ್ ಎಲ್ಲ ಸೇರಿಸಿ ಒಂದು ಟ್ರೀಟ್ಮೆಂಟ್ ಕೊಡಿಸ್ಬೇಕಲ್ವಾ?
ಎಲ್ಲ ಎಲ್ಲರೂ ಕೊಡ್ಸಿ ಸರ್, ಎಲ್ಲ ಕೊಡಿಸಿ ಸಾಕಾಗಿದೆ ಸರ್, ಕೊಡಿಸಿ ಸಾಕಾಗಿ ಬಿಟ್ಟಿರೋದು ಸರ್.
ಎಷ್ಟೋ ಜನ ಆ ಥರ ಇದ್ದಾರೆ ರೋ ದೇಶದಲ್ಲಿ. ನೋಡಿ, ಇಲ್ಲ ತಪ್ಪದು, ನೀವು ಮಾತಾಡ್ತಿರ್ತಕ್ಕಂಥದ್ದು ಬಹಳ ತಪ್ಪದು.
ಇಲ್ಲ ಸರ್, ತಪ್ಪು ಅಂತ ನೀವು ಹೇಳ್ತೀರ ಸರ್.
ಕೊಡ್ಸ ಅಲ್ಲ.
ನಾವು ನಾವು ಆ ಥರ ಟ್ರೀಟ್ಮೆಂಟ್ ಎಲ್ಲ ಕೊಡಿಸಿ ಸಾಕಾಗಿ ನಾವು ಸುಮ್ಮನೆ ಆಗಿದ್ದೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ನಾವು ಬೇಡ ಅಂತ ಅವ್ರೇನು ಬಿಟ್ಟಿಲ್ಲ ಸರ್.
ಹ್ಞೂ ಈಗ ಅವರಿರೋ ಪರಿಸ್ಥಿತಿ ನೋಡಿದ್ದೀರಾ?
ನೋಡಿದ್ದೀವಿ ಸರ್.
ಮತ್ತೆ ಏನು ಅಯ್ಯೋ ಅನ್ಸಲ್ವಾ ನಿಮಗೆ?
ಅಯ್ಯೋ ಅನಿಸುತ್ತೆ ಸರ್, ಅಯ್ಯೋ ಅನಿಸುತ್ತೆ, ಏನು ಮಾಡೋದು? ಅಯ್ಯೋ ಅನ್ಸಿದ್ರೆ ಅವರು ನಮ್ಮ ಇದಕ್ಕೆ ಅವ್ರು ಬರಲ್ಲ ಸರ್.
ಹ್ಞೂ ಹ್ಞೂ
ಏನು ಮಾಡೋದು ಸರ್, ನಾವು ತಾನೇ ನಾವು ಎಲ್ಲ ಪ್ರಯತ್ನ ಮಾಡಿ ಬಿಟ್ಟಿದ್ದೀವಿ ಸರ್. ನಮ್ಮ ಜೊತೆ ಆ ಥರ ಇರ್ತಾರೆ, ಬೇರೆಯವ್ರು ಮಾತಾಡ್ತಾರೆ, ಚೆನ್ನಾಗಿ ಇದು ಮಾಡ್ತಾರೆ, ಬೇರೆಯವರೆಲ್ಲ ಒಳ್ಳೆಯವನು ಅಂತಾರೆ, ನಮ್ಮ ಹತ್ರ ಆ ಥರ ನಡ್ಕೋತಾರೆ ಸರ್. ನಮ್ಗೆ ಅಷ್ಟು ಹಿಂಸೆ ಕೊಡ್ತಾರೆ ಸರ್. ಏನು ಮಾಡೋದು ಸರ್ ನಾವು?
ನಿಮ್ಮಲ್ಲೇನೋ ತಪ್ಪಿರ್ಬೇಕಾಗಾದ್ರೆ.
ನಮ್ಮಲ್ಲಿ ಏನೂ ತಪ್ಪಿಲ್ಲ ಸರ್.
ಅಲ್ಲಲ್ಲ, ನಾನು ಹೇಳ್ತಿರೋದು ಬೇರೆಯವರಿಗೆ ಒಳ್ಳೆಯವರಾಗ್ತಾರೆ, ನಿಮಗೆ ಮಾತ್ರ ಕೆಟ್ಟವರಾಗ್ತಾರೆ ಅಂದರೆ ಅದರ ಅರ್ಥ ಏನು? ಹಾಂ ಹೇಳಿ. ಈಗ ಮಗಳು ಮಗಳು ಇದ್ದಾಳೆ.
ಅವರು ಸಿಟ್ಟು ಬಂದು ಅಲ್ಲ ಅಲ್ಲ ಸಿಟ್ಟು ಬಂದರೆ ಈಗ ಬೇರೆಯವ್ರುನು ಏನಾದ್ರು ಅವರೆಲ್ಲ ಹೇಳಿದ್ದಕ್ಕೆ ಹ್ಞೂ ಅಂತ ಸುಮ್ಮನೆ ಇದ್ದರೆ ಸರಿ, ಅವರು ರಿಟರ್ನ್ ಏನು ಹೇಳಂಗಿಲ್ಲ ಅವ್ರಿಗೆ.
ಹಾಂ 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 ಈಗ ನೀವು ನೀವು ಅಮ್ಮನ ಮನೇಲಿ ಇದ್ದೀರಾ ನೀವು?
ಅವಾಗ ಹೌದು ಸರ್, ನಮ್ಮ ಅಮ್ಮನ ಮನೇಲೇ ಇರೋದು. ಇವಾಗ ನಮ್ಮ ಅಮ್ಮವ್ರೂ ಅವರೆಲ್ಲ ಅಣ್ಣ ತಮ್ಮಂದಿರೆಲ್ಲ ಭಾಗ ಆಗಿ ಬೇರೆ ಎಲ್ಲ ತಗೊಂಡೋದ್ರು. ಇವಾಗ ನಾವು ನಮ್ಮ ದೊಡ್ಡಮ್ಮನ ಮಗಳ ಮನೇಲಿ ಇದ್ದೀವಿ ಸರ್.
ಹ್ಞೂ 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 ಇವ್ರು ಏನು ಕೆಲಸ ಮಾಡ್ತಾಯಿದ್ರು?
ಇವರು ಇದ್ರು ಸೆಂಟ್ರಿಂಗ್ ಕೆಲಸ ಮಾಡ್ತಿದ್ರು ಸರ್. ಫಸ್ಟ್ ಆಟೋ ಓಡಿಸ್ತಿದ್ರು, ಆಮೇಲೆ ತಿರ್ಗಿ ಸೆಂಟ್ರಿಂಗ್.
ಹ್ಞೂ ಇವು ಇವು ಇವ್ರ ಊರು ಯಾವುದು?
ಅವ್ರದ್ದು ಕಾರ್ವೆಲೆ ಸರ್, ಬೆಂಗಳೂರೇನೆ.
ಹಾಂ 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 ಈಗ ನೀವೆಲ್ಲಿದ್ದೀರಾ?
ನಾವು ನಮ್ಮ ದೊಡ್ಡಮ್ಮನ ಮಗಳ ಮನೇಲಿ, ನಾವು ನಮ್ಮ ಅಕ್ಕವ್ರ ಮನೇಲಿ ಅಲ್ಲಿ ಇಲ್ಲಿ ಎಲ್ಲಾದರೂ ಇರ್ತೀವಿ ಸರ್. ನಮಗೂ ಮನೆ ಇಲ್ಲ, ನಾವು ಕೂಲಿ ಮಾಡ್ಕೊಂಡು ತಿನ್ನೋದು ಸರ್.
ಹಾಂ ಹಾಂ ಹಾಂ
ಇಬ್ಬರು ಅಣ್ಣಂದಿರಿದ್ರು, ಅವರು ತೀರೋದ್ರು, ನಮ್ಮ ನಮ್ಮ ಅಪ್ಪನೂ ತೀರೋದ್ರು.
ಹಾಂ
ಈಗ ನಮ್ಮನ್ನು ನೋಡ್ಕೊಳ್ಳೋರು ಇಲ್ಲ ಸರ್. ನಮ್ಮ ನಾವು
ಮತ್ತು ನಿಮ್ಮ ಅಮ್ಮನ್ನ ಬೆರ್ಸ್ಗೆ ಹೋಗ್ತಾ ಇದ್ದ ಹೊಡೆಯೋಕೆ ಅಂತೀರಾ?
ಏನು ಸರ್? ಹೌದು ಸರ್, ಇದು ಆವಾಗ ಇಲ್ಲೇ ಇದ್ದರು,
ಎಲ್ಲಿ?
ಊರಲ್ಲೇ ಇದ್ದರು ಅವಾಗ.
ಹಾಂ ಹಾಂ ಹಾಂ
ಅವಾಗ ಸ್ವಲ್ಪ ದಿವಸ ಆಕ್ಸಿಡೆಂಟ್ ಆದಮೇಲೆ ಇಲ್ಲಿ ಊರಿಗೆ ಕರ್ಕೊಂಬಂದಿದ್ರು ಸರ್ ನಾವು.
ಹ್ಞೂ
ಆವಾಗ ಸ್ವಲ್ಪ ದಿವಸ ಊರಲ್ಲಿದ್ದಾಗ ನಮ್ಮಮ್ಮ ಹಂಗಲ್ಲ ಹಿಂಗೆ ಹಂಗೆಲ್ಲ ತಿರುಗಬಾರ್ದು ಕಣಪ್ಪ, ಅಲ್ಲೋಗಬೇಡ ಇಲ್ಲೋಗಬೇಡ, ಮನೆ ಕೆಲಸ ಮಾಡ್ಕೊಂಡಿರು ಅಂತ ಏನು ಹೇಳಂಗಿರ್ಲಿಲ್ಲ ಸರ್ ನಮ್ಮಮ್ಮ.
ಹ್ಞೂ ಹಾಂ ಹ್ಞೂ
ಮಚ್ಚು ತಗೊಂಡು ಓಡ್ಸ್ಕೊಂಡು ಹೋಗಿ ಬೇರೆಯವ್ರು ತಡೆದು ಹಿಡ್ಕೊಂಡಿದ್ದಾರೆ ಸರ್ ಅವ್ರು ಅವರನ್ನು.
ಆ ಥರ.
ಹ್ಞೂ.
ನಾವು ಬೇಡ ಅಂತ ಬಿಟ್ಟಿಲ್ಲ ಸರ್. ಯಾಕೆಂದರೆ ನಾವು ತಿಂದಿದ್ದರಲ್ಲಿ ಒಂದು ತುತ್ತು ಅವ್ರಿಗೆ ಅನ್ನ ಹಾಕೋವಷ್ಟು ನಮ್ಗೆ ಇದಿಲ್ವ ಸರ್ ಅವ್ರಿಗೆ?
ಅಲ್ಲ, ಬೇಡ ಅಂತ ಬಿಟ್ಟಿಲ್ಲ, ಬಟ್ ಅದೇ ಅವ್ರನ್ನ ಸಾಕಕ್ಕಾಗಲ್ಲ ಅಂತ ಬಿಟ್ಟಿದ್ದೀರಾ ಅಲ್ವಾ?
ಇಲ್ಲ, ಸಾಕೋಕ್ಕಾಗಲ್ಲ ಅಂತಲೂ ಬಿಟ್ಟಿಲ್ಲ ಸರ್. ಆ ಆ ಹಿಂಸೆಯಿಂದ ನಾವು ಇದು ಮಾಡಿರೋದು ಸರ್ ಅಷ್ಟೇ.
ಹ್ಞೂ. ಗಂಡ ಹೆಂಡತಿ ಹಾಂ ಹಾಂ
ಆ ಇಲ್ಲ ಸರ್, ಯಾಕೆಂದ್ರೆ ನಮ್ಮ ಅಮ್ಮ ಸ್ವಲ್ಪ ಏಜ್ ಆಗಿದೆ.
ಹಾಂ. ಅಲ್ಲ, ನಿಮ್ಮಮ್ಮ ನಿಮ್ಮಮ್ಮ ಇಂಪಾರ್ಟೆಂಟು, ಅವ್ರು ಇಂಪಾರ್ಟೆಂಟ್ ಅಲ್ವಾ ಹಾಗಾದ್ರೆ?
ಸರ್ ಅವ್ರದ್ದು ಇಂಪಾರ್ಟೆಂಟೇ ನಮಗೆ, ಇಲ್ಲ ಅಂತ ಅಲ್ಲ.
ಅಲ್ಲ, ನೀವು ಆ ಮಾತಾ ನೀವು ಮಾತಾಡೋ ರೀತಿ ಯಾಕೋ ಇಂಪಾರ್ಟೆಂಟ್ ಅಲ್ಲ ಅನ್ಸುತ್ತಮ್ಮ. ಈಗ ಆಯಿತು, ಈಗ ಆಯಿತು, ನಮ್ಮಲ್ಲಿದ್ದಾರೆ ಆಸರೆ ಅನಾಥಾಶ್ರಮದಲ್ಲಿ ಇದ್ದಾರೆ, ವೃದ್ಧಾಶ್ರಮದಲ್ಲಿ ಬಂದು ಕರ್ಕೊ ಹೋಗಿ ಹಾಗಾದ್ರೆ.
ಇಲ್ಲ ಸರ್, ನಮ್ಗೆ ಇಂಪಾರ್ಟೆಂಟ್ ಅಲ್ಲ ಅಂತ ನಾನು ಹೇಳೋದು. ಹ್ಞೂ. ನಾವು ಕರ್ಕೊಂಬಂದ್ರೆ ಇಷ್ಟು ಹಿಂಸೆ ಸರ್, ಏನು ಮಾಡೋದು ಸರ್ ನಾವು?
ಅದು ನಿಮ್ಮ ಹಣೆ ಬರೋದು. ಕಟ್ಕೊಂಡಿದ್ದೀ ನೋಡಮ್ಮ, ಕಟ್ಕೊಂಡಿದ್ದೀರಾ, ಅವ್ರಿಗೊಂದು ಮಗು ಆಗಿದೆ ಅಲ್ವಾ?
ಇರಲ್ಲ ಸರ್ ಅವರು.
ಆ ಮಗು ಆಗಿರೋದು ಅವ್ರಿಂದ ತಾನೇ.
ಹೌದು, ಆಗಿರೋದು ಅವ್ರಿಗೇನೆ.
ಮತ್ತು ನಾವು ನಿಮ್ಮ ಮಗುಗೆ ಏನಾರು ಹೆಚ್ಚು ಕಡಿಮೆ ನೀವು ಹಂಗಾರೆ ಹಾಸ್ಪಿಟ್ಲ್ ತೋರಿಸಲ್ವಾ?
ಈ ನಾವು ತೋರ್ಸಿದ್ದೀವಿ ಸರ್, ಇಲ್ಲ ಅಂತ ಹೇಳಲ್ಲ, ತೋರ್ಸಿದ್ದೀವಿ ಸರ್,
ತೋರಿಸ್ಬೇಕು. ಈಗ ಯಾರು ಅಮ್ಮ, ಈಗ ಪಕ್ಕದ ಮನೇಲಿ ತೋರಿಸ್ತಲ್ಲ ನೀವು, ನಿಮ್ಮ ಗಂಡ ತೋರಿಸಿರೋದು. ನೀವು ಮಾಡಿದಿರೋ ಬಿಟ್ಟಿದಿರೋ ಫರ್ದರ್ ಕರ್ತವ್ಯ ಅದು ಮಾಡಲೇಬೇಕು.
ಮಾಡಿದ್ದೀವಿ ಸರ್, ಇಲ್ಲ ಅಂತ ಹೇಳಲ್ಲ.
ಇನ್ನೂ ಇನ್ನೂ ಮುಂದೆ ಮಾಡೋಕ್ಕಾಗಲ್ವಾ ಹಾಗಾದ್ರೆ?
ಮಾಡ್ತೀವಿ ಅಂದರೆ ಅವ್ರು ಇರಲ್ಲ ಸರ್ ಮನೆಯಲ್ಲಿ ಕರ್ಕೊಂಬಂದ್ರೆ ಏನು ಮಾಡೋದು ಸರ್? ಹೀಗೆಲ್ಲ ಮಾಡ್ತಾರೆ, ಮನೆಯಲ್ಲಿ ಇರಲ್ಲ ಏನಿಲ್ಲ.
ಟ್ರೀಟ್ಮೆಂಟ್ ಕೊಡಿಸಿ. ಈಗ ಬನ್ ಈಗ ನಮ್ಮ ಹತ್ರ ಇದ್ದಾರೆ, ಈಗ ಬಂದು ಅವ್ರನ್ನ ಕರ್ಕೊ ಹೋಗ್ತೀರಾ ಬನ್ನಿ.
ಅವ್ರು ಬರ ಇರಲ್ಲ ಸರ್ ಕರ್ಕೊಂಬಂದ್ರೂ, ಅದಕ್ಕೋಸ್ಕರ ನಾವು ಬಿಟ್ಟಿರೋದು ಸರ್ ಅವ್ರನ್ನ. ಮನೆಯಲ್ಲಿ ಇರಲ್ಲ ಸರ್ ಅವರು. ಇರಂಗಿದ್ರೆ ನಾವು ಮಾಡ್ಕೊತಾ ಇದ್ವು ಸರ್. ನಾವು ಯಾಕೆ ಬಿಡೋಣ ಸರ್ ಬೀದಿಗೆ? ನಮ್ಮಂತೆ ಅವ್ರದ್ದು ಜೀವ ಅಲ್ವಾ ಸರ್?
ಮಾತು ಚೆನ್ನಾಗಿ ಮಾತಾಡ್ತೀರಾ ಬಾ, ಆದರೆ ವೃತ್ತಿ ಮಾತ್ರ ಸರಿ ಇಲ್ಲ. ಅಂದರೆ ಆ ವ್ಯಕ್ತಿ ಇವತ್ತು ಅನಾಥವಾಗಿದ್ದಾನೆ, ಕರ್ಕೊ ಹೋಗೋಣ, ಟ್ರೀಟ್ಮೆಂಟ್ ಕೊಡ್ಸೋಣ, ಅಥವಾ ಹೋಗಿ ಒಂದು ಕಡೆ ಎಲ್ಲರೂ ಬಿಡೋಣ, ಯಾವ್ದಾರೊಂದು ಹೋಗಲಿ ಒಂದು ಪ ನಿಮಗೆ ಪರಿಕಲ್ಪನೆನೇ ಇಲ್ಲ. ಕರ್ಕೊ ಹೋದ್ರು ಇರಲ್ಲ ಅಂತೀರಾ, ನೀವೇ ಡಿಸೈಡ್ ಮಾಡ್ತೀರಾ.
ಹೌದು ಸರ್, ಬೇಡ. ನಾನು ಹೇಳಿದ್ರೆ ನನ್ನ ಮಗಳನ್ನೇ ಕೇಳಿ ಸರ್, ಇರ್ತಾರಾ ಇಲ್ಲ ಇಲ್ವಾ ಅಂತ ಅವಳನ್ನೇ ಕೇಳಿ ಸರ್.
ಈಗ
ನಾನು ಸುಮ್ಮನೆ ಹೇಳಿದ್ರೆ ಅವಳನ್ನೇ ಕೇಳಿ. ನಾವು ಕರ್ಕೊಂಬಂದು ಎಲ್ಲ ಪರೀಕ್ಷೆ ಮಾಡಿಬಿಟ್ಟಿದ್ದೀವಿ ಸರ್.
ಹಾಂ ಹಾಂ ಪರೀಕ್ಷೆನಾ?
ಕರ್ಕೊಂಬಂದು ಮನೇಲಿ ಇಟ್ಕೊಂಡು ಎಲ್ಲ ಮಾಡಿದ್ದೀವಿ ಸರ್, ಆದರೂ ಅವ್ರು ಮನೇಲಿ ಇರಲ್ಲ.
ಹಾಂ.
ನಾವು ಏನು ಮಾಡೋಕ್ಕೆ ಸಾಧ್ಯ ಸರ್?
ಅವ್ರು ಹೇಳ್ತಾರೆ, ನನ್ನ ಅವ್ರೇನು ಹೇಳ್ತಾರೆ, ನನ್ನ ಮನೇಲಿ ಇಟ್ಕೊಳಲ್ಲ, ಹೊಡೆದು ಓಡಿಸ್ತಾರೆ ಅಂತ ಅವ್ರು ಹೇಳ್ತಾರೆ.
ಹಾಂ, ನಾವು ಹೊಡೆದಿಲ್ಲ ಸರ್. ನಮ್ಮ ಮನೇಲಿ ಒಡೆಯೋದು, ನಮ್ಮ ಮನೇಲಿ ಒಡೆಯೋರು ಯಾರೂ ಇಲ್ಲ ಸರ್ ಅವ್ರನ್ನ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಮನೆಗೆ ಅವರೇ ಗಂಡಸು ಅಂತ ಇರೋದು. ಯಾಕೆಂದ್ರೆ ನಮ್ಮ ಅಣ್ಣ ತೀರೋಗ್ಯಾರೆ, ನಮ್ಮ ಅಪ್ಪ ತೀರೋಗ್ಯಾರೆ, ನಮ್ಮ ಅಣ್ಣಂದಿರು ಇಬ್ಬರು ತೀರೋಗ್ಯಾರೆ, ಯಾರೂ ಇಲ್ಲ ಸರ್ ನಮ್ಮ ಮನೇಲಿ ಹೊಡಿಯೋಕೆ ಅವ್ರನ್ನ.
ಹ್ಞೂ
ಇಲ್ಲಿ ಏನಂದರೆ ಊರಲ್ಲಿ ಅವಾಗ ಇದ್ರಲ್ಲ, ಅವಾಗ ಆ ಬಾಳೆ ಗಿಡ ಕತ್ತರ್ಸಾಕೋದು.
ಹ್ಞೂ ಈಗ ಆಯ್ತು, ಊರಲ್ಲಿ ಹಂಗಿದ್ರು, ಈಗ ಸಿಟಿಲಿ ಇದ್ದೀರಲ್ಲ,
ಸಿಟೀಲಿ ಇಲ್ಲ ಸರ್, ನಾವು ಹಳ್ಳಿಯಲ್ಲೇ ಇರೋದು.
ಈಗೂ ಹಳ್ಳಿಲಿ ಇದ್ದೀರಾ?
ನಾವು ಇವಾಗ್ಲೂ ನಮ್ಮ ದೊಡ್ಡಮ್ಮನ ಮಗಳ ಮನೇಲೇ ಇರೋದು ಸರ್,
ಹ್ಞೂ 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 ಹ್ಞೂ
ಸಿಟೀಲಿಲ್ಲ ಸರ್ ನಾವು.
ಓಕೆ ಓಕೆ ನೋಡಿಮ್ಮ, ನಿಮ್ಮ ಇಷ್ಟ. ಇಲ್ಲಿದ್ದಾರೆ, ಬಂದು ಕರ್ಕೊ ಹೋಗಿದ್ರೆ ಕರ್ಕೊ ಹೋಗಿಮ್ಮ.
ಸರ್ ಆಗಲ್ಲ ಸರ್, ಬೇಜಾರಂತ ಇವ್ರು ಹಿಂಗೆ ಅಂತಾರೆ ಅಂತ ನೀವು ಬೇಜಾರು ಮಾಡ್ಕೋಬೇಡ್ರಿ. ನಮಗೆ ಕರ್ಕೊಂಬಂದು ಇರ್ಸ್ಕೊಳಕ್ಕೆ ಆಗಲ್ಲ ಸರ್ ಅವ್ರನ್ನ. ಏಕೆಂದ್ರೆ ನಾವು ಇರೋದು ಬೇರೆಯವ್ರ ಮನೇಲಿ, ನಮ್ಮ ಮನೇಲೇ ಇರ್ಸ್ಕೊಂಡು ನಮ್ಮ ಅಮ್ಮನ ಮನೆ ಇದ್ದ ಇದ್ದಾಗ ನಾವು ಇರ್ಸ್ಕೊಂಡು ಎಲ್ಲ ನೋಡಿದ್ವಿ ಸರ್.
ಹ್ಞೂ
ಇರಲ್ಲ ಮನೆಯಲ್ಲಿ, ಏನು ಮಾಡೋದು ಸರ್ ನಾವು? ಈಗ ಅಕ್ಕಪಕ್ಕದಲ್ಲಿ ಬೆಂಕಿ ಇಕ್ಕೋದು, ಅವ್ರನ್ನ ಬೈಯೋದು, ಅನ್ನೋದು, ಆಡೋದು ಮಾಡಿದ್ರೆ ಯಾರು ತಾನೇ ಸುಮ್ಮನಿರ್ತಾರೆ ಸರ್? ನಮ್ಮ ಕಣ್ಣೆದುರಿಗೆ ಅವರು ಹೊಡಿವಾಗ ನಾವು ಕೇಳಕ್ಕೆ ಹೋದ್ರೆ ಏನಂತಾರೆ, ನಿಮ್ಮ ಗಂಡಂಗೆ ಸರಿಗೆ ಬುದ್ಧಿ ಕಲಿಸು ಅಂತಾರೆ. ಏನು ಮಾಡೋದು ಸರ್ ನಾವು?
ಯಾವ ಯಾರು ಇದೋ ಏನನ್ನೋ ಗೊತ್ತಿಲ್ಲ, ನೋಡೋಣ. ಓಕೆಮ್ಮ, ಇಲ್ಲಿದ್ದಾರೆ ನೋಡಿ, ಬಂದರೆ ಬೇಕಾದ್ರೆ ಬಂದು ಕರ್ಕೊ ಹೋಗಿಮ್ಮ, ಇನ್ನೇನು ಮಾಡೋಕ್ಕಾಗಲ್ಲ.
ಅವರೇನೋ ಬರ್ತಾರೆ ಸರ್, ಇಲ್ಲ ಅಂತ ಅಲ್ಲ, ನಾವು ಕರ್ಕೊಂಬರಕ್ಕೆ ರೆಡಿ ಇದ್ದೀವಿ. ಆದರೆ ಬಂದರೆ ಈ ಥರ ಎಲ್ಲ ಮಾಡ್ತಾರೆ, ಮನೇಲಿ ಇರಲ್ಲ ಸರ್ ಅವರು.
ಹ್ಞೂ ಓಕೆ ಓಕೆ, ನೋಡೋಣ ತಡಿಮ್ಮ. ಓಕೆ.